ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಮಂಜುನಾಥ್ ಅತಿ ದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಸೇರಿದಂತೆ ಸತೀಶ್ ಜಾರಕಿಹೊಳಿ ಅವರ ಕಚೇರಿಗಳಲ್ಲೇ ಬ್ರೋಕರ್ಗಳಿದ್ದಾರೆ, ಅವರು ಎಲ್ ಒ ಸಿ ಕೊಡ್ಸೋಕ್ಕೋಸ್ಕರ ಲಂಚ ಕೇಳ್ತಾರೆ, ಇದು ಲೆಟ್ರ್ ಕೂಡ ಬರೆದಿದ್ದಾರೆ ಸರ್.
ಅಲ್ಲ, ಇದು ಈ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡ್ದಂಗೆ ಸರ್ಕಾರದ ಕತೆ. ಅವ್ರು ಅಂದ್ಕೊಂಡಿದ್ದಾರೆ ಜನಗೇನು ಗೊತ್ತಾಗಲ್ಲ ಅಂಥೇಳಿ. ಅರವತ್ತು ಪರ್ಸೆಂಟ್ ದಾಟ್ಬಿಟ್ಟಿದೆ. ಅವ್ರು ನಮ್ಮ ಮೇಲೆ ನಲ್ವತ್ತು ಪರ್ಸೆಂಟ್ ಆರೋಪ ಮಾಡಿದರು, ಅವ್ರಿಗೆ ಸಾಕ್ಷಿಯೂ ಇರಲಿಲ್ಲ. ಆದರೆ ಈಗ ಅರವತ್ತು ಪರ್ಸೆಂಟ್ ದಾಟ್ಬಿಟ್ಟಿದೆ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಏನು ಆರೋಪ ಮಾಡಿದ್ದಾರೆ, ಇದು ವಾಸ್ತವವಾಗಿರ್ತಕ್ಕಂಥ ಕಠೋರವಾಗಿರೋ ಸತ್ಯ. ನಿಮಗೆ ವರ್ಕ್ ಆರ್ಡ್ರ್ ತೊಗೊಳ್ಬೇಕಾದ್ರೇ ಹತ್ತು ಪರ್ಸೆಂಟ್ ಕೊಡಬೇಕು, ಎಲ್ ಒ ಸಿಗೂ ಹತ್ತು ಪರ್ಸೆಂಟ್ ಕೊಡಬೇಕು. ಅದ್ರ ಮೇಲೆ ಅಲ್ಲಿಯ ಎಮ್ ಎಲ್ ಎ, ಸ್ಥಳೀಯವಾಗಿರುವ ಎಮ್ ಎಲ್ ಎ, ಅಲ್ಲಿಯ ಜಿಲ್ಲಾ ಮಂತ್ರಿ,
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
A E, A W E, executive engineer, superintendent engineer, case worker ಇವೆಲ್ಲ ಸೇರಿದ್ರೆ ಹತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ದಾಟುತ್ತೆ. ಇದು ಕಠೋರವಾಗಿರುವಂಥ ವಾಸ್ತವವಾಗಿರೋ ಸತ್ಯನೇ, ಅದರಲ್ಲೇನು ಅನುಮಾನನೇ ಬೇಡ.
ಅಂದರೆ
ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಒಂದು ಪ್ರಶ್ನಾರ್ಥಕ ಚಿಹ್ನೆ ದುಡ್ಡು. ಆದರೆ ಕಲೆಕ್ಟ್ ಆಗ್ತಿರೋದಂತೂ ಸತ್ಯ.
ಸರ್, ಅಂದರೆ ಹಿಂದೆ ನಲ್ವತ್ತು ಪರ್ಸೆಂಟ್ ಆರೋಪಗಳನ್ನು ಮಾಡಿದರು ಕಾಂಗ್ರೆಸ್ನವರು ಬಿ ಜೆ ಪಿ ಸರ್ಕಾರದ ವಿರುದ್ಧ, ಅತಿ ದೊಡ್ಡ ಅಭಿಯಾನ ಕೂಡ ಮಾಡಿದರು. ಇವತ್ತು ಅವ್ರ ವಿರುದ್ಧನೇ ಈ ರೀತಿಯ ಆರೋಪಗಳು ಬರ್ತಾ ಇದ್ದಾವೆ.
ಇಲ್ಲ, ಏನು ನೋಡಿ, ಅವರು ರಾಜಕೀಯ ಕಾರಣಕ್ಕೆ ನಮ್ಮ ಮೇಲೆ ಆರೋಪ ಮಾಡಿದ್ರು, ಒಂದು ನೆರೆಟಿವ್ ಸೆಟ್ ಆಯಿತು. ಅದಕ್ಕಾಗಿ ಒಂದು ಆಯೋಗನೂ ಕೂಡ ನೇಮಕ ಮಾಡಿದ್ರು. ಆಯೋಗ ಆಯೋಗಕ್ಕೆ ಯಾವುದೇ ಸಾಕ್ಷಿಗಳು ಸಿಗಲಿಲ್ಲ. ಆದರೆ ಈಗ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಮಾಡಿರೋ ಆರೋಪಕ್ಕೆ ಯಾವ ತನಿಖೆ ನಡೆಸ್ತಾರೆ ಮುಖ್ಯಮಂತ್ರಿಗಳು? ಸ್ವಯಂ ರಾಜೀನಾಮೆ ಕೊಡ್ತಾರೋ ನೈತಿಕ ಹೊಣೆ ಹೊತ್ತು, ಅಥವಾ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ತನಿಖೆ ನಡೆಸ್ತಾರೋ, ಆರೋಪ ಬಂದಿರುವ ಮಂತ್ರಿಗಳನ್ನು ಕೈ ಬಿಡ್ತಾರೋ? ಅಬ್ಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಎಲ್ಲ ವೆಂಡರ್ಗಳು ಕೂಡ ಮಂತ್ಲಿ ಕೊಡಬೇಕಾಗಿದೆ ಅನ್ನೋದು ಒಂದು ಆರೋಪ ಈ ಸರ್ಕಾರದ ಮೇಲೆ. ಕಾರ್ಮಿಕ ಇಲಾಖೆ ಅವರ ಮೆಡಿಕಲ್ ಟೆಸ್ಟ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೆಡಿಕಲ್ ಟೆಸ್ಟು ಮತ್ತು ಮೆಡಿಕಲ್ ಕಿಟ್ ವಿತರಣೆಯಲ್ಲಿ ಅವ್ಯವಹಾರ ಆಗಿದೆ ಅನ್ನೋದನ್ನು ವಿಧಾನ ಪರಿಷತ್ನಲ್ಲೇ ಎನ್ ರವಿಕುಮಾರ್ ಅವರು ಸಾಕ್ಷಿ ಸಮೇತವಾಗಿ ಆರೋಪ ಮಾಡಿದ್ರು. ಬೆಂಗಳೂರಿನಲ್ಲಿ ಪ್ಲಾನ್ ಸ್ಯಾಂಕ್ಷನ್ನಿಗೆ ಅಡಿಗೆ ನೂರು ರೂಪಾಯಿ ಲಂಚ ಕೊಡಬೇಕಾಗಿದೆ, ಎಲ್ಲಿಗೆ ಹೋಗ್ತಾಯಿದೆ ಲಂಚ? ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ವಾ? ಉಪಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ವಾ? ಅವರ ಅವ್ರ ಗಮನಕ್ಕೆ ಬರದೆ ಹುಲ್ಕಡ್ಡಿನೂ ಅಲ್ಲಾಡೋಕ್ಕೆ ಸಾಧ್ಯ ಇದೆಯಾ?
ಅಂದರೆ ಸರ್, ಸಂಬಂಧಿಕರಿಗೆ ದುಡ್ಡು ಕೇಳ್ತಿದ್ದಾರೆ ಅಂತ ಸರ್.
ಇಲ್ಲ, ಈಗೇನಂದರೆ.